ಮುಂದೊಂದು ದಿನ ನೀವು ನನ್ನ ಭಾವಿ ಸಂಗಾತಿ ಆಗುವಿರಿ ಅಂತ ಭಾವಿಸ್ಕೊಂಡಿದೆ. ಅಂದಾಗ ಇಷ್ಟಕ್ಕೆಲ್ಲ ಭಯ ಪಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಎಷ್ಟೇ ಆಗ್ಲಿ ನೀವು ನನ್ನ ತಾಯಿಯ ತಮ್ಮ, ಅಂದ್ರೆ ನನಗೆ ಸೋದರ ಮಾವ. ನಾನೆಂದಿದ್ರು ನಿಮ್ಮವಳೇ.
ಅಂಬಿಕಾ, ಅಂಬಿಕಾ,
ಅದ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನನ್ನ ಹೆತ್ತಪ್ಪ ನನ್ನ ಮನಸ್ಸಿಗೆ ಯಾವತ್ತೂ ನೋವುಂಟು ಮಾಡೋದಿಲ್ಲ. ನನ್ನ ತಾಯಿ ತೀರಿ ಹೋದ ಮೇಲೆ ನನ್ನನ್ನು ಮುದ್ದಾಗಿ ಬೆಳೆಸಿ, ನನಗೆ ವಿದ್ಯಾಭ್ಯಾಸ ಕಲಿಸಿ, ನಾನು ಇಷ್ಟಪಟ್ಟ ವರ್ನೊಂದಿಗೆ ನನ್ನ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಹೀಗಿರುವಾಗ ನಾಳೆನೇ ಈ ವಿಷಯ ನಮ್ಮ ತಂದೆಯವ್ರ ಮುಂದೆ ತಿಳಿಸ್ತೀನಿ. ಅವರು ಖಂಡಿತವಾಗ್ಲೂ ಒಪ್ಪೇ ಒಪ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಹೌದು ಅಂಬಿಕಾ, ಒಂದು ವೇಳೆ ಒಪ್ಪದಿದ್ದರೆ?
ಕೆಟ್ಟದನ್ನು ನಾವು ಯಾವತ್ತೂ ಬೈ ಬಯಸಬಾರ್ದು ಅರವಿಂದ್, ಒಳ್ಳೇದನ್ನೇ ಬಯಸ್ಬೇಕು. ಅಂದಾಗ ಮಾತ್ರ ಆ ದೇವ್ರು ನಮಗೆ ಒಳ್ಳೇದ್ ಮಾಡ್ತಾನೆ. ನೋಡಿ, ಒಂದು ವೇಳೆ ನನ್ನ ಹೆತ್ತಪ್ಪ ಏನಾದ್ರೂ ಒಪ್ಪಿಗೆ ಕೊಡದೆ ಹೋದ್ರೆ ನಮ್ಮ ಪ್ರೀತಿ ಅದೆಷ್ಟೇ ಪ್ರಳಯವಾದ್ರೂ ಚಿಂತೆ ಇಲ್ಲ. ನನ್ನ ಪ್ರಾಣದ ಅರಿವು ತೊರೆದು ನಾನ್ ನಿಮ್ಮ ಬಾಳ ಸಂಗಾತಿ ಆಗ್ತೀನಿ. ಇದಕ್ಕೆ ಆ ಶಿವನೇ ಸಾಕ್ಷಿ. ಒಂದು ವೇಳೆ ನೀವೇ ನನ್ನನ್ನ ಮರೆತು ಮತ್ತೊಂದು ಹೆಣ್ಣನ್ನ ಮದುವೆ ಆದ್ರೆ?
ಅಂಬಿಕಾ, ಈ ಮಾತು ಕನಸು ಮನಸ್ಸಲ್ಲೂ ಸಹ ನನಸಾಗಲಾರದು.
Mic mic
ಒಂದು ದಿನ ನಿನ್ನನ್ನು ನೋಡದೆ ಹೋದರೆ ನನ್ನ ಮನಸ್ಸು ಏನೋ ಕಳೆದುಕೊಂಡಂತೆ ಭಾಸವಾಗುತ್ತೆ. ಅಂಬಿಕಾ, ಒಂದು ದಿನ ನಿನ್ನ
మ్యూజిక్ ఏంటప్పా?
ఏ ఇట్లా అంటే అయిపోయా.
ಅಂಬಿಕಾ, ಪ್ರತಿನಿತ್ಯವೂ ನಿನ್ನನ್ನು ನೋಡದೆ ಹೋದರೆ ನನ್ನ ಮನಸ್ಸು ನೆಮ್ಮದಿಯಾಗಿರುವುದಿಲ್ಲ.
మ్యూజిక్ కవర్ చేయాలబ్బా, కవర్ చేయకూడదు.
మ్యూజిక్ కవర్ చేయాలాడ.
ನಾನು ಅಷ್ಟೇ ಈ ದೇಹದ ದೇವರೇ ನೀವು ಅಂತ ಭಾವಿಸ್ಕೊಂಡಿದ್ದೀನಿ.
మ్యూజిక్ కవర్ చేయాలి అట్లా టైం.
ಅಂದಾಗ ನಾವಿಬ್ರೇ ಈಗಾಗ್ಲೇ ಮಾನಸಿಕವಾಗಿ ಮದುವೆ ಆದಂತೆಯೇ ಸರಿ.
ఏం కలతలేదురా మాత.
ಆದ್ರೂ ಈ ಮದುವೆಯನ್ನು ಮೂಢನಂಬಿಕೆಗೆ ಮುತ್ತಿಡೋದು ಬೇಡ. ಹೆತ್ತವರ ಒಪ್ಪಿಗೆ ಪಡೆದು ನಮ್ಮ ಬಾಳ ನೌಕೆಯಲ್ಲಿ ನಗುನಗುತ್ತಾ ಜೀವನ ಸಾಗಿಸಿದ್ರೆ ಅದೇ ನಮಗೆ ಸ್ವರ್ಗ.
కొంచెమే మాటలు, ఇరవై మాటలు లేవు, అన్నీ కలిసి
ಅಂಬಿಕಾ, ಈಗಾಗಲೇ ಕವನ ಕಟ್ಟಿದಾಗಿದೆ, ಹಾಡುವ ಸಿರಿಗಂಟ ಬೇಕಾಗಿದೆ. ಆ ಕಂಠ ನೀನಾಗು ಹೋಗು.
రెండు మాటలు వస్తాడు, రెండు పాటలు వేసుకోండి జై అంటాడు.
బిడ్డే జగ్గిలామాదే జగ్గిలామాదే పిల్ల మాంచేసి కానీ సట్ అవుతుందా?
ఏమి కరెక్ట్ అదా? అప్పుడు పర్సనల్ అప్పుడు కరెక్ట్ అదా? యాడదా లావు
ఏ లామాదే కరమ్మ మాంచేసి గానికి సరిపోతుంది ఇప్పుడు.
కరెక్ట్ అదా?
కరెక్ట్ అన్నట్టు
వాడు తెల్లగాడలే.
ఇది లామాదప్ప బాగలేదు.
ಒಂದೇ ಒಂದು ದಿನವೂ ಒಂದೇ ಒಂದು ಕ್ಷಣವೂ ದೂರವು ನಾ ಬಿಡಲಾರೆ.
ಸುಮಗಳ ಸುಂದರ ಚೆಲುವಿನ ಚಂದಿರ ನೋಡದೆ ನಾನಿರಲಾರೆ. ಕನಸು ಈಗ ನನಸು, ಈ ಸಮಯವು ನಮ್ಮದೇ. ಮನಸ್ಸು ಈಗ ಸೊಗಸು ಆ ಬಾನಲಿ ಹಾರಿದೆ. ಓ ಪ್ರೇಮವೇ, ಓ ಪ್ರೇಮವೇ, ಓ ರಾಗವೇ, ಅನುರಾಗವೇ, ರಾಗವೇ, ರಾಗವೇ, ರಾಗವೇ. ಒಂದೇ ಒಂದು ದಿನ, ಒಂದೇ ಒಂದು ಕ್ಷಣ ದೂರವು ನಾನಿರಲಾರೆ. ಒಲವಿನ ಸುಳಿಯಲ್ಲಿ ಸಿಲುಕಿದೆ ಬಂಧುರ, ಚಿಂತೆಯು ಯಾಕೀಗ ಈ ಲೋಕ ಸುಂದರ. ಓ ಹೋ ಹೋ, ಆಹಾ.
ఏంటి చేసావులే వీడియో ఇడే చాలా.
ಖುಷಿಯ ತಂದಿವೆ ನಿನ್ನ ಸವಿಯ ನುಡಿಗಳು, ಖುಷಿಯ ತಂದಿವೆ ನಿನ್ನ
రామ దోస్తంట.
కాలేజ్ క్యాండిడేట్ అది, కాలేజ్ క్యాండిడేట్.
ಸವಿಯ ನುಡಿಗಳು. ಒಂದೇ ಒಂದು ದಿನ, ಒಂದೇ ಒಂದು ಕ್ಷಣ ದೂರವು ನಾನಿರಲಾರೆ.
అయ్యాడు మీరు బాగానే ఉండండి.
ಸುಮಗಳ ಸುಂದರ ಚೆಲುವಿನ ಚಂದಿರ ನೋಡದೆ ನಾನಿರಲಾರೆ. ಸೆಳೆದೆ ನಿನಗುವಲ್ಲಿ ಓ ಪ್ರಾಣ ಚೆಲುವೆ, ಯೋಚನೆ ಬೇಕಿಲ್ಲ ನಾ ಸೋತೆ ಒಲವೇ. ಓ ಹೋ ಆಹಾ. ಎಷ್ಟು ಜನ್ಮ ಇದ್ದರೂ ಇಷ್ಟಪಟ್ಟು ಜನಿಸುವೆ, ನಿನ್ನನೆ ಪ್ರೀತಿಸಿ ಸುಖವನ್ನು ಹೊಂದುವೆ. ಮಧುರ ಪ್ರೇಮವು ಇದು ಅಮರವಾಗಲಿ, ಮಧುರ
ಪ್ರೇಮವು ಇದು ಅಮರವಾಗಲಿ. ಒಂದೇ ಒಂದು ದಿನವೂ, ಒಂದೇ ಒಂದು ಕ್ಷಣವೂ ದೂರವು ನಾನಿರಲಾರೆ.
ಸುಮಗಳ ಸುಂದರ ಚೆಲುವಿನ ಚಂದಿರ ನೋಡದೆ ನಾನಿರಲಾರೆ.
ಕನಸು ಈಗ ನನಸು, ಈ ಸಮಯವು ನಮ್ಮದೇ.
ಮನಸ್ಸು ಈಗ ಸೊಗಸು ಆ ಬಾನಲಿ ಹಾರಿದೆ.
ಓ ಪ್ರೇಮವೇ, ಬಾ ಪ್ರೇಮವೇ, ಓ ರಾಗವೇ, ಅನುರಾಗವೇ, ರಾಗವೇ, ರಾಗವೇ.